ನಾವು ಜೀವನದಲ್ಲಿ ಖುಷಿಯಾಗಿರಬೇಕು, ಶಾಂತಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂದರೆ ಕೆಲವು ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೋಬೇಕು. ನಾವು ಒಂದು ಗುರಿ ಸಾಧನೆ ಸಾಧಿಸಬೇಕು, ಒಂದು ಅಚೀವ್ ಮಾಡಬೇಕು, ಸಕ್ಸಸ್ ಕಾಣಬೇಕು ಅಂದರೆ ಕೆಲವೊಂದು ಅಂಶಗಳಿಂದ ನಾವು ದೂರ ಇರಬೇಕು, ಕೆಲವೊಂದು ಅಂಶಗಳನ್ನ ನಮ್ಮ ಲೈಫ್ ಸ್ಟೈಲಲ್ಲಿ ಅಳವಡಿಸ್ಕೋಬೇಕು. ಸೊ ಹೇಗೆ ಅಳವಡಿಸ್ಕೋಬೇಕು, ಯಾವ ರೀತಿ ಇರಬೇಕು ಅಂದರೆ ಮಾತ್ರ ಸಕ್ಸಸ್ ಕಾಣ್ತೀವಿ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳಿದ್ದೀನಿ. ದಯವಿಟ್ಟು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ನೋಡಿದ್ರೆ ವಿಡಿಯೋ ಅರ್ಥ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅನ್ಕೊಂಡು ನಾನು ವಿಡಿಯೋಸ್ ಮಾಡಿದ್ದೀನಿ. ಸೊ ಏನು ಅನಿಸ್ತು ಅಂತ ಹೇಳಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. Thank you.
Hi, hello, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ಸೊ ಒಂಥರ ಮೋಟಿವೇಶನ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ದಿನನೇ ಆಯಿತು ಅಲ್ವಾ, ನನ್ನ ಲೈಫ್ ವಿಚಾರದಲ್ಲಿ ಮೋಟಿವೇಶನ್ ಮಾಡಿಲ್ಲ, ಬರೀ ಯೂಟ್ಯೂಬ್ ಬಗ್ಗೆನೇ ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ಒಂದು ಮೋಟಿವೇಶನ್ ವಿಡಿಯೋ ಇರಲಿ ತುಂಬ ದಿನದ ನಂತರ ಅಂತ ಹೇಳಿ ಇವತ್ತಿಂದು ಒಂದು ಮೋಟಿವೇಶನ್ ವಿಡಿಯೋ ಮಾಡೋಣ ಅಂತಿದ್ದೀನಿ. ಅಂದರೆ ಪಾಯಿಂಟ್ಸ್ ಮಾಡ್ಕೊಂಬಂದಿದ್ದೀನಿ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ, ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿದರೆ ಕೆಲವೊಂದು ಜಾಗದಿಂದ ನಾವು ಸ್ವಲ್ಪ ದೂರ ಇರಬೇಕಾಗುತ್ತೆ ಅಲ್ವಾ? ಆ ಕೆಲವೊಂದು ಜಾಗದಿಂದ ನಾವು ದೂರ ಇದ್ದರೆ ಮಾತ್ರ ಸಕ್ಸಸ್ ಕಾಣ್ತೀವಿ, ನಮ್ಮ ಲೈಫಲ್ಲಿ ನೆಮ್ಮದಿ ಅನ್ನೋದು ಇರುತ್ತೆ. ಸೊ ಇವಾಗಿನ ಜೀವನದಲ್ಲಿ ಏನಾಗಿದೆ ಅಂದರೆ, ಅತಿಯಾಗಿ ಒತ್ತಡ, ನೆಮ್ಮದಿ ಇಲ್ಲಂತಹ ಜೀವನ, ಖುಷಿ ಇಲ್ಲ, ಯಾರಿಗೂ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ, ಸರಿಯಾಗಿ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ. ಸೊ ಈ ಥರ ವಿಚಾರಗಳನ್ನ ನಾನು ನನ್ನ ಮೈಂಡಲ್ಲಿ ಇಟ್ಕೊಂಡು ಕೆಲವೊಂದು ಚೇಂಜಸ್ನ ಬೇರೆ ಯಾರಿಗೋ ಚೇಂಜಸ್ ಮಾಡ್ಕೋಬೇಕು ಅನ್ನೋಕ್ಕಿಂತ ಮೊದಲು ಸೊ ನಾವೇ ನಮ್ಮ ಲೈಫಲ್ಲಿ ಕೆಲವೊಂದು ಚೇಂಜಸ್ನ ಮಾಡಿಕೊಂಡ್ರೆ ನಾವು ನೆಮ್ಮದಿಯಾಗಿ ಜೀವನ ಮಾಡ್ಬೋದು, ನಾವು ಏನೇ ಅಂದ್ಕೊಂಡ್ರೂ ಕೂಡ ಸಕ್ಸಸ್ ಕಾಣ್ಬೋದು ಅಂತೇಳಿ ಕೆಲವೊಂದು ಪಾಯಿಂಟ್ಸ್ನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಹೇಳಬೇಕಾದ್ರೆ ಕೆಲವೊಂದು ಮಿಸ್ ಆಗಬಾರ್ದಲ್ವಾ, ಸೊ ಪಾಯಿಂಟ್ಸ್ ಮಾಡ್ಕೊಂಬಂದಿದ್ದೀನಿ, ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾಯಿದ್ದೀನಿ. ನಾವು ಕೆಲವೊಂದು ಜಾಗದಿಂದ ದೂರ ಇರಬೇಕು. ನಾವು ಲೈಫಲ್ಲಿ ಸಕ್ಸಸ್ ಕಾಣಬೇಕು ಅಂತ ಹೇಳಿದ್ರೆ ನಮಗೆ ಪ್ರತಿಯೊಬ್ಬರು ಜೀವನದಲ್ಲಿ ಒಬ್ರಿಗೊಬ್ಬರು ಅವಶ್ಯಕತೆ. ಒಂದು ಸಮಾಜದಲ್ಲಿ ನಾವು ಇದ್ದೀವಿ ಅಂದರೆ ಪ್ರತಿಯೊಬ್ಬರು ವ್ಯಕ್ತಿಯ ಅವಶ್ಯಕತೆ ಅನ್ನೋಕ್ಕಿಂತ ನಾವು ಎಲ್ಲರ ಜೊತೆ ಜೀವನ ಮಾಡಬೇಕಾಗುತ್ತೆ. ಆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಕೆಲವೊಂದು ಜಾಗ ಅಂದರೆ ಫಾರ್ ಎಕ್ಸಾಂಪಲ್ ನಿಜ ಅಂದರೆ ಕೆಲವೊಬ್ಬರ ಹತ್ರ ಒಬ್ ನಾವು ಎಲ್ಲರ ಜೊತೆ ಬೆರೀತಾ ಇರ್ತೀವಲ್ವ, ಅಲ್ಲಿ ಆಧಾರವಿಲ್ಲದೆ ನಮ್ಮ ಮಾತಾಡೋಕ್ಕೆ ಹೋಗಬಾರ್ದು. ಅಂದರೆ ಇಲ್ಲಿ ನಾವು ಒಂದು ವ್ಯಕ್ತಿ ಬಗ್ಗೆ, ಯಾವುದೇ ಒಂದು ವ್ಯಕ್ತಿ ಬಗ್ಗೆ ನಾವಲ್ಲಿ ಏನೋ ಒಂದು ವಿಚಾರ ನಡೀತಾ ಇದೆ, ಏನೋ ಒಂದು ಘಟನೆ ನಡೀತಾ ಇದೆ ಅಂದರೆ ಅಲ್ಲಿ ನಾವು ಅನಾವಶ್ಯಕವಾಗಿ ನಮ್ಮ ಮಾತನ್ನು ಆಡಬಾರ್ದು. ಅಲ್ಲಿ ನಮಗೆ ಯಾವುದೇ ರೀತಿ ಆಧಾರ ಗೊತ್ತಿರಲ್ಲ, ಆ ವ್ಯಕ್ತಿ ಬಗ್ಗೆ ಗೊತ್ತಿರಲ್ಲ, ಅಲ್ಲಿ ಏನಾಯಿತು ಅಂತ ಗೊತ್ತಿರಲ್ಲ, ಸಮ್ ಪ್ರಾಬ್ಲಮ್ ಏನೋ ಕ್ರಿಯೇಟ್ ಆಗಿದೆ ಅಂತ ಅಂದ್ಕೊಳ್ಳಿ, ಅಲ್ಲಿ ನಾವು ಮಧ್ಯಸ್ಥಿಕೆ ವಹಿಸಿ ಹಾಗೆ ಹೀಗೆ ಅಂತ ಹೇಳಿ ಒಂಥರ ಎಂತ ಹೇಳ್ತಾರೆ, ಬ ಅತಿಯಾಗಿ ನಾವು ಅಧಿಕ ಪ್ರಸಂಗತನ ಅಂತಾರೆ ಅದಕ್ಕೆ. ಸೊ ಗೊತ್ತಿರೋದನ್ನು ಮಾತಾಡಬೇಕು, ಗೊತ್ತಿಲ್ಲದ್ರಿಂದ ನಾವು ದೂರ ಇರಬೇಕು. ಅದರಿಂದ ನಮಗೂ ಕೂಡ ನೆಮ್ಮದಿ, ಅವರಿಗೂ ಕೂಡ ನೆಮ್ಮದಿ. ಯಾಕಂದರೆ ಗೊತ್ತಿಲ್ಲ, ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ನೀನು ಬಂದು ಮಾತಾಡಬೇಡ ಅಂತೇಳಿ ಅವರಿಂದ ನೆಗೆಟಿವ್ ಥಾಟು ಬಂದೇ ಬರುತ್ತೆ. ಸೊ ಹಾಗಾಗಿ ಅಂಥ ಜಾಗದಿಂದ ಕೂಡ ನಾವು ದೂರ ಇದ್ದರೆ ನಮಗೆ ಕೂಡ ನೆಮ್ಮದಿಯಾಗಿರುತ್ತೆ. ಆ ಒಂದು ಜಾಗಕ್ಕೆ ನಾವು ಹೋಗಿ ಟೈಮ್ ವೇಸ್ಟ್ ಮಾಡೋ ಬದಲು ನಮ್ಮ ಸಕ್ಸಸ್ ಕಡೆ ನಾವು ಗಮನ ಹರಿಸಿದಾಗ ಸಕ್ಸಸ್ ಕಂಡೇ ಕಾಣ್ತೀವಿ, ನೆಮ್ಮದಿ ಕೂಡ ಇರುತ್ತೆ. ಜೀವನದಲ್ಲಿ ನೆಮ್ಮದಿ ತುಂಬ ಮುಖ್ಯ ಅಲ್ವಾ? ಸೊ ಹಾಗಾಗಿ ಅನಾವಶ್ಯಕವಾಗಿರೋದನ್ನು, ಆಧಾರ ಇಲ್ಲದೆ ಯಾರ ಬಗ್ಗೆನೂ ಮಾತಾಡೋದನ್ನು ಸ್ವಲ್ಪ ನಾವು ಕಮ್ಮಿ ಮಾಡಬೇಕು. ನಿಮ್ಮ ಮಾತಿನ ಬೇ ಮೇಲೆ ನಿಮ್ಮ ಮಾತಿನಿಂದ ಯಾರಿಗಾದರೂ ಸ್ವಲ್ಪ ನೋವು ಆಗ್ತಾ ಇತ್ತು ಅಂತ ಹೇಳಿದರೆ ಆ ಜಾಗದಿಂದ ನಾವು ದೂರ ಇರಬೇಕು. ಅಂದರೆ ಒಂದು ಫೈವ್ ಮೆಂಬರ್ಸ್, ಫಾರ್ ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ, ಒಂದು ಐದು ಜನ ನಾವು ಫ್ರೆಂಡ್ಸ್ ಇದ್ದೀವಿ. ಆ ಫ್ರೆಂಡ್ಸಲ್ಲಿ ನೀವು ಒಂದೊಂದು ಸತಿ ಏನಾಗುತ್ತೆ, ಮಾತಿನ ಮೇಲೆ ನಾಲ್ಗೆ ಮೇಲೆ ಹಿಡಿತ ಇಲ್ಲದೆ ಏನೇನೇನೇನೇನೋ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಿರ್ತೀವಿ. ಸೊ ಆವಾಗ ಅವರಿಗೆ ಅಲ್ಲಿರೋ ಒಂದು ನಾಲ್ಕು ಜನಕ್ಕೆ ಅದರಿಂದ ಏನೋ ಇರಿಟೇಷನು, ಏನೋ ಒಂಥರ ಬೇಜಾರಾಗ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಅಲ್ಲಿ ನೋವು ಆಗ್ತಾ ಇರುತ್ತೆ. ಕೆಲವೊಂದು ನಾವು ಏನು ಮಾಡ್ತೀವಿ ಅಂದರೆ ಡೈರೆಕ್ಟು ಡೈರೆಕ್ಟ್ ಹೇಳ್ತೀವಿ. ಸೊ ನಮ್ಮ ಮನಸ್ಸಲ್ಲಿ ಏನೂ ಇಟ್ಕೊಳಲ್ಲ, ಆ ಥರ ಹೇಳೋ ಮನೋಭಾವನೆ ನಮ್ಮಲ್ಲಿ ಕೆಲವೊಂದು ಸರಿ ಇರುತ್ತೆ. ಆ ಜಾಗದಿಂದ ನಾವು ದೂರ ಇದ್ದಾಗ ಅವರಿಗೆ ಬೇಜಾರಾಗೋದು ತಪ್ಪುತ್ತೆ, ಅವರಿಗೆ ನಿಮ್ಮ ಮೇಲೆ ಇನ್ನೂ ಗೌರವ ಜಾಸ್ತಿ ಆಗುತ್ತೆ. ಈ ರೀತಿ ಗೌರವ ಜಾಸ್ತಿ ಆದಾಗ ನಮ್ಮ ಸಕ್ಸಸ್ಸಲ್ಲಿ ಕೂಡ ನಾವು ಏನೇ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ ಲೈಫಲ್ಲಿ, ಅದರಲ್ಲಿ ಸಕ್ಸಸ್ ಕಾಣೋಕ್ಕೆ ಖಂಡಿತ ಸಾಧ್ಯವಾಗುತ್ತೆ. ನೋವು ಕೊಡುತ್ತೆ ಅಂತ ಹೇಳಿದ್ನಲ್ಲ, ಸೊ ಅದೇ ಬೇರೆಯವ್ರು ನಿಮ್ಮ ಮಾತಿಂದ ಯಾರಿಗೋ ಒಂದು ನೋವಾಗುತ್ತೆ, ಹರ್ಟ್ ಆಗ್ತಾ ಇದೆ ಅಂತ ಹೇಳಿದರೆ ಆ ಜಾಗದಿಂದ ನಾವು ಸ್ವಲ್ಪ ದೂರ ಇರೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಇನ್ನು ಕೋಪ ಬಂದಾಗ, ಸೊ ಕೋಪ ಕೋಪ ಅಂತ ಬಂದರೆ ನಿಜ ಹೇಳ್ತಿದ್ದೀನಿ, ಈ ಕೋಪ ಅನ್ನೋದು ಮನುಷ್ಯನಿಗೆ ಬಂತು ಅಂದರೆ ಆ ಟೈಮಲ್ಲಿ ನಾವೇನು ಮಾಡ್ತಿದ್ದೀವಿ, ಯಾರಿಗೆ ಏನು ಅಂತಿದ್ದೀವಿ, ಏನು ಮಾಡ್ತಾಯಿದ್ದೀವಿ, ನಿಜವಾಗ್ಲೂ ನಮ್ಮ ಮೇಲೆ ನಮಗೆ ಕಂಟ್ರೋಲ್ ಇರಲ್ಲ. ಆ ಟೈಮಲ್ಲಿ ಆದಷ್ಟು ನಾವು ಪ್ರಶಾಂತವಾಗಿರೋ ವಾತಾವರಣದಲ್ಲಿ ಇರಬೇಕು. ಆ ಕೋಪ ಕಂಟ್ರೋಲ್ ಮಾಡ್ಕೊಳಕ್ಕೆ ಏನು ಮಾಡಬೇಕು ಅಂತೇಳಿ ನಾವು ಯೋಚನೆ ಮಾಡಿಬಿಟ್ಟು ಮಾಡಬೇಕು. ಅದು ಬಿಟ್ಟು ಕೋಪ ಬಂದಾಗ ಬೇರೆ ಜಾಗಕ್ಕೆ ಹೋಗೋದಾಗಿರ್ಬೋದು, ಬೇರೆ ಜೊತೆ ಬೆರೆಯೋದಾಗಿರ್ಬೋದು, ಬೇರೆ ಜೊತೆ ಮಾತಾಡೋದಾಗಿರ್ಬೋದು, ಆದಷ್ಟು ಅವಾಯ್ಡ್ ಮಾಡಿ. ಆ ಟೈಮಲ್ಲಿ ಶಾಂತವಾಗಿ ಕುತ್ಕೊಳ್ಳಿ, ಧ್ಯಾನ ಮಾಡಿ, ಮೌನ ಮಾಡಿ, ಆದಷ್ಟು ಮೌನವಾಗಿರಬೇಕು. ಸೊ ಒಂದು ಗ್ಲಾಸ್ ನೀರು ಕುಡೀರಿ, ನೆಮ್ಮದಿಯಿಂದ ಉಸಿರಾಟ ತಗೊಳ್ಳಿ, ಉಸಿರಾಟ ಬಿಡಿ. ಸೊ ಒಂದು ಧ್ಯಾನ ರೀತಿ ಮಾಡಿ. ಕೋಪ ಬಂದಾಗ ಏನಾದರೂ ನಾವು ಬೇರೆ ಜಾಗಕ್ಕೆ ಹೋದರೆ ಅಲ್ಲಿ ನಮ್ಮ ಕೋಪದ ಜೊತೆಗೆ ಎದುರಿಗಿರೋದು ಸಹ ಎಫೆಕ್ಟ್ ತುಂಬಾ ಆಗುತ್ತೆ. ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು. ಹೌದು, ನಾವು ಬೇರೆಯವ್ರ ಬಗ್ಗೆ ಮಾತಾಡಬೇಕು. ಒಬ್ಬ ವ್ಯಕ್ತಿಯ ಬಗ್ಗೆ ಅಂದರೆ ಯಾರೇ ಆಗಿರ್ಬೋದು, ಆ ವ್ಯಕ್ತಿ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ನಮಗೆ ಆ ವ್ಯಕ್ತಿ ಬಗ್ಗೆ ಪೂರ್ತಿಯಾಗಿ ಗೊತ್ತಿರಬೇಕು.
ಗೊತ್ತಿದ್ರೂ ಬಿಟ್ರು ನಾನು ಹೇಳೋದು ಆ ವ್ಯಕ್ತಿ ಬಗ್ಗೆ ಮಾತಾಡೋದು ಸರಿಯಲ್ಲ. ಏಕೆಂದರೆ ಅವ್ರಿಗೆ ಆದಂತಹ ಒಂದು ಲೈಫ್ ಸ್ಟೈಲು, ಅವರೇ ಆದಂತಹ ಭಾವನೆ, ಅವರಿಗೆ ಆದಂಥ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ನಾವು ಬೇರೆಯವ್ರ ವ್ಯಕ್ತಿ ಗೊತ್ತು, ಅವ್ರ ಬಗ್ಗೆ ಗೊತ್ತು, ಇವ್ರ ಬಗ್ಗೆ ಗೊತ್ತು, ಅವ್ರು ಹಾಗೆ ಇವ್ರು ಹೀಗೆ ಅಂತೇಳಿ ಬೇರೆಯವ್ರ ಬಗ್ಗೆ ಮಾತಾಡೋದನ್ನು ಆದಷ್ಟು ಕಮ್ಮಿ ಮಾಡಬೇಕು. ಆವಾಗ ಮಾತ್ರ ನಾವು ಲೈಫಲ್ಲಿ ಸಕ್ಸಸ್ ಕಾಣ್ತೀವಿ. ನಾವೇನು ಮಾಡ್ತೀವಿ ಅಂದರೆ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂತ ಮಾತಾಡ್ಕೊಂತಲೇ ನಮ್ಮ ಲೈಫ್ನ ಕಳಿತೀವಿ. ನಮ್ಮ ಸಕ್ಸಸ್ ಬಗ್ಗೆ ನಾವು ಏನು ಮಾಡಬೇಕು, ನಾವು ಜೀವನದಲ್ಲಿ ಏನು ಸಾಧಿಸ್ಬೇಕು, ನಾವು ಏನು ಮಾಡಬೇಕು, ಹೇಗಿರಬೇಕು, ಹೇಗೆ ಉಣ್ಬೇಕು, ಹೇಗೆ ತಿನ್ನಬೇಕು, ಹೇಗೆ ಮಾಡಬೇಕು, ಪ್ರತಿಯೊಂದನ್ನು ಮರೆತುಬಿಟ್ಟು ನಾವು ನಮ್ಮ ಕಂಟ್ರೋಲಲ್ಲೇ ನಾವಿಲ್ದೇ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ನಾವು ಅದು ಬೇರೆಯವ್ರ ಬಗ್ಗೆ ಯೋಚನೆ ಮಾತಾ ಮಾಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಪೂರ್ತಿ ಅವ್ರು ಕೆಟ್ಟವರೇ ಆಗಿರಲಿ ಒಳ್ಳೆಯವರೇ ಆಗಿರಲಿ ಅದು ನಮಗೆ ಸಂಬಂಧ ಇಲ್ಲ ಅಂತ ವಿಚಾರ. ಸೊ ಅವರು ನಮ್ಮನ್ನು ಮಾತಾಡಿಸ್ತಾರ, ಓಕೆ, ಹಾಯ್ ಬಾಯ್, ಊಟ ತಿಂಡಿ, ಇನ್ನೂ ಏನೋ ಒಂದು ಪ್ರೀತಿ ವಿಶ್ವಾಸ ಇತ್ತು, ಕಷ್ಟ ಸುಖ ಹಂಚ್ಕೊಳ್ಳಿ ಬಿಡಿ. ಅದು ಬಿಟ್ಟು ಅವ್ರ ಬಗ್ಗೆ ಮಾತಾಡೋದಾಗಿರ್ಬೋದು, ಸೊ ಅತಿಯಾಗಿ ಮಾತಾಡೋದನ್ನು ನಾವು ಸ್ವಲ್ಪ ಕಂಟ್ರೋಲ್ ಮಾಡಬೇಕಾಗುತ್ತೆ. ಯಾರಾದರೂ ನಿಮ್ಮನ್ನು ಅವಮಾನ ಮಾಡ್ತಾ ಇದ್ದಾರೆ ಅಂದರೆ ಆ ಜಾಗದಿಂದ ನೀವು ದೂರ ಇರಬೇಕು. ಯಾಕಂತೇಳಿದರೆ ಒಬ್ಬ ವ್ಯಕ್ತಿ ನಿಮ್ಮನ್ನು ಅವಮಾನ ಮಾಡ್ತಿದ್ದಾನೆ ಅಂದರೆ ಅದು ಅವನ ಒಂದು ಮೆಂಟಾಲಿಟಿ ಅಂತ ನಾನು ಹೇಳ್ತಾಯಿದ್ದೀನಿ. ಆವಾಗ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ನಮ್ಗೆ ಯಾರೋ ಅವಮಾನ ಮಾಡ್ತಿದ್ದಾರೆ, ಯಾರೋ ಬೈತಾ ಇದ್ದಾರೆ, ಯಾರೋ ನಿಂದಿಸ್ತಾ ಇದ್ದಾರೆ ಅಂತ ಹೇಳಿದಾಗ ನಾವು ಅದ್ರ ವಿರುದ್ಧವಾಗಿ ರಿಯಾಕ್ಟ್ ಮಾಡೋಕ್ಕೆ ಹೋಗಬಾರ್ದು, ಅಲ್ಲಿ ಜಾಸ್ತಿ ಆಗುತ್ತೆ. ಸೊ ನಮ್ಮ ಮನಸ್ಸಿಗೆ ನಾವೇ ಸಮಾಧಾನ ಮಾಡ್ಕೋಬೇಕು. ಅವರ ಮೆಂಟಾಲಿಟಿ ಹೇಗಿದೆ, ಅವರ ಮನಸ್ಸು ಹೇಗಿದೆ, ಅವರ ಯೋಚನೆಗಳು ಹೇಗಿದ್ದಾವೆ, ಅವರು ಅದೇ ರೀತಿ ಯೋಚನೆ ಮಾಡ್ತಾರೆ. ಸೊ ಹೌದಲ್ವಾ? ಸೊ ನಾವು ನಮಗೆ ನಾವೇನು ಅನ್ನೋದು ಗೊತ್ತು, ನಮ್ಮ ಲೈಫ್ ಸ್ಟೈಲ್ ಏನು ಅನ್ನೋದು ಗೊತ್ತು, ನಾನು ಯಾವ ರೀತಿ ಜೀವನ ಮಾಡ್ತೀನಿ ಅನ್ನೋದು ನನಗೆ ಗೊತ್ತು ಅನ್ನೋದನ್ನು ನಾವು ಮೆಂಟಲಿ ಫಿಕ್ಸ್ ಆಗಿಬಿಟ್ಟು ಅವ್ರು ಎಷ್ಟೇ ಅವಮಾನ ಮಾಡಲಿ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಅವರು ಅವಮಾನ ಮಾಡ್ತಿದ್ದಾರೆ, ಅವರು ನಮಗೆ ಬೇಜಾರಾಗೋ ಥರ ಮಾತಾಡ್ತಿದ್ದಾರೆ, ಅವರು ನಮಗೆ ನಿಂದಿಸ್ತಾರೆ ಅನ್ನೋದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡಿದಾಗ ಇಲ್ಲಿ ನಮ್ಮ ಸಕ್ಸಸ್, ನಮ್ಮ ಗುರಿ ಕಡೆ ಗಮನ ಕೊಡೋದು ಕಮ್ಮಿ ಆಗುತ್ತೆ. ಈ ಕೊಡೋಂತಹ ಟೈಮು ನಾವು ಅಲ್ಲಿ ಕೊಡ್ತೀವಿ. ಆದಷ್ಟು ಆ ಜಾಗದಿಂದ ಎಲ್ಲೋ ಒಂದು ಜಾಗದಾಗ ಹೋದಾಗ, ಸೊ ಫಾರ್ ಎಕ್ಸಾಂಪಲ್ ಒಂದು ರಿಲೇಟಿವೇ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ಪೇ ಆಗಿರ್ಬೋದು, ಒಂದು ಯಾವುದೇ ಜಾಗ ಇಟ್ಕೊಳ್ಳಿ, ನೀವು ಅಲ್ಲಿ ಹೋದಾಗ ನಿಮಗೆ ಬೆಲೆ ಸಿಗ್ತಾ ಇಲ್ಲ, ನಿಮಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನೀವು ಆದಷ್ಟು ಆ ಜಾಗದಿಂದ ದೂರ ಇದ್ದರೆ ನಿಮ್ಮ ಸಕ್ಸಸ್ಸು ಖಂಡಿತ ನೀವು ಕಾಣ್ತೀರ. ಭಾವನೆ ಅರ್ಥ ಮಾಡಿಕೊಳ್ಳೋದ್ರಿಂದ ದೂರ ಇರಬೇಕು. ಹೌದು, ಇದು ನಮ್ಮ ದಿನನಿತ್ಯ ಜೀವನದಲ್ಲಿ ತುಂಬಾ ಕೆಲವೊಬ್ಬರು ಇದೇ ವಿಚಾರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇರ್ತೀರ, ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಈ ಪಾಯಿಂಟ್ ಹೇಳ್ತಿದ್ದೀನಿ. ಕೆಲವೊಂದು ಸತಿ ಒಬ್ಬ ವ್ಯಕ್ತಿಗೆ ವ್ಯಕ್ತಿಗೆ ನಮ್ಮ ಅವಶ್ಯಕತೆ ಇರಲ್ಲ, ಬಟ್ ಆ ವ್ಯಕ್ತಿಗೆ ನಮ್ಮ ನಮಗೆ ಆ ವ್ಯಕ್ತಿ ಬಗ್ಗೆ ಅವಶ್ಯಕತೆ ಇರುತ್ತೆ. ಆವಾಗ ನಾವು ಏನು ಮಾಡ್ತೀವಿ, ಅತಿಯಾಗಿ ಒತ್ತಡ ಕೊಟ್ಟು ನಮ್ಮನ್ನು ಅರ್ಥ ಮಾಡ್ಕೊಳ್ಳಿ, ನಾವು ಹಾಗೆ ನಾವು ಹೀಗೆ, ನಮ್ಮ ಅವಶ್ಯಕತೆ ನಿಮಗಾಗಿದೆ, ಪ್ರತಿಯೊಂದನ್ನು ಅವರಿಗೆ ಓವರಾಗಿ ಒತ್ತಡ ಆಗ್ತಾ ಆಗ್ತಾ ಅರ್ಥ ಮಾಡ್ಕೊತಾನೆ ಇರಲ್ಲ ಅವರು. ನಮ್ಮ ಫೀಲಿಂಗ್ಸ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಕೇರಿಂಗ್ ಆಗಿರ್ಬೋದು, ಶೇರಿಂಗ್ ಆಗಿರ್ಬೋದು, ಫಾರ್ ಎಕ್ಸಾಂಪಲ್, ನಮ್ಮ ನಿಜ ಜೀವನದಲ್ಲಿ ಗಂಡ ಹೆಂಡ್ತಿನೇ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಸಂಬಂಧಿಕರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ನಮ್ಮನ್ನು ಅರ್ಥ ಮಾಡ್ಕೊಂಡಿಲ್ಲ, ನಮ್ಮ ಭಾವನೆ, ನಮ್ಮ ಪ್ರೀತಿ, ನಮ್ಮ ಫೀಲಿಂಗ್ಸ್ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ನಾವು ಅದನ್ನು ಅತಿಯಾಗಿ ಅವರಿಗೆ ಅರ್ಥ ಮಾಡ್ಸೋಕ್ಕೆ ಹೋಗಬಾರ್ದು. ಅತಿಯಾಗಿ ಅರ್ಥ ಮಾಡ್ಸೋಕ್ಕೆ ಹೋದರೆ ಅವರು ಅರ್ಥ ಆಗಲ್ಲ, ಅವರಿಗೆ ಒತ್ತಡ ಹಾಕಿದಂಗೆ ಆಗುತ್ತೆ. ಅದರಿಂದ ಬರೋಂತಹದ್ದು ರಿಯಾಕ್ಟ್ ಬೇರೆ ಥರನೇ ಇರುತ್ತೆ, ಅದು ನಮ್ಮ ಮನಸ್ಸಿನ ಮೇಲೆ ತುಂಬಾ ಹರ್ಟ್ ಆಗುತ್ತೆ. ಆದಷ್ಟು ನಾವು ಒತ್ತಡವಾಗಿ ನಮ್ಮನ್ನು ನಾವು ಅರ್ಥ ಮಾಡಿಸೋಕ್ಕೆ ಬೇರೆಯವರಿಗೆ ಹೋಗೋದನ್ನು ಕಮ್ಮಿ ಮಾಡಬೇಕು. ನಮಗೆ ನಾವೇನು ಅನ್ನೋದು ಅರ್ಥ ಆಗಿದೆ. ಸೊ ನಮ್ಮಲ್ಲಿ ಒಂದು ಪ್ರೀತಿ, ಕೇರಿಂಗು, ಶೇರಿಂಗು ಇದ್ದರೆ ಒಂದಲ್ಲ ಒಂದು ದಿನ ಸಮಾಧಾನವಾಗಿ ಕಾಯಬೇಕು. ಒಂದಲ್ಲ ಒಂದು ದಿನ ಅವರಿಂದ ನಮಗೆ ಒಂದು ಗುಡ್, ಒಳ್ಳೆಯ ಒಂದು ರಿಸಲ್ಟ್ ಬಂದೇ ಬರುತ್ತೆ. ಫಸ್ಟ್ ಆಫ್ ಆಲ್ ನಾವು ಶಾಂತವಾಗಿರಬೇಕು, ಅರ್ಥ ಮಾಡಿಸೋಕ್ಕೆ ಹೋಗಬಾರ್ದು. ಓಕೆ, ಕಷ್ಟ ಹೇಳಿಕೊಳ್ಳುವ ವ್ಯಕ್ತಿಗೆ ನಾವು ಸ್ಪಂದಿಸಬೇಕು. ಮೊದಲನೇದಾಗಿ ಒಬ್ಬ ವ್ಯಕ್ತಿ ನಮ್ಮನ್ನು ನಂಬಿ ಏನೋ ಕಷ್ಟ ಹೇಳ್ಕೊತಾ ಇದ್ದಾರೆ, ಏನೋ ಫೀಲಿಂಗ್ ಹೇಳ್ಸ್ಕೊಂತ ಹೇಳ್ತಾ ಇದ್ದಾರೆ, ಸೊ ಏನೋ ಒಂದು ಶೇರ್ ಮಾಡ್ಕೊತಿದ್ದಾರೆ ಅಂತ ಹೇಳಿದರೆ ನಾವು ಫಸ್ಟ್ ಆಫ್ ಆಲ್ ಅವ್ರನ್ನ ಅರ್ಥ ಮಾಡ್ಕೋಬೇಕು. ಅದನ್ನು ಬಿಟ್ಟು ಸಮಾಧಾನ ಮಾಡೋಕ್ಕಾದರೆ ಸಮಾಧಾನ ಮಾಡಬೇಕು, ಇಲ್ಲ ಅಂದರೆ ಹರ್ಟ್ ಆಗೋ ಥರ ಮಾತಾಡಬಾರ್ದು. ಸೊ ಓಕೆ, ಅವರು ನಿಮ್ಮನ್ನು ನಂಬಿ ಅವರ ಫೀಲಿಂಗ್ಸು, ಅವರ ಏನೇ ಒಂದು ಲೈಫ್ ವಿಚಾರದಲ್ಲಾಗಿರ್ಬೋದು, ಪರ್ಸ್ನಲ್ ವಿಚಾರ ಆಗಿರ್ಬೋದು, ಅದು ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ ನೀವು ಅದನ್ನು ನಂಬಿಕೆ ಮೊದಲು ಉಳಿಸ್ಕೋಬೇಕು. ನಿಮಗೆ ಆದರೆ ಸಮಾಧಾನ ಮಾಡಬೇಕು. ಅದನ್ನು ತಗೊಂಡೋಗಿ ಅಯ್ಯೋ ಅವ್ರದ್ದು ಈ ಥರ ಕಷ್ಟ ಅಂತೆ, ಆ ಥರ ಕಷ್ಟ ಅಂತೆ, ಅವಳು ಆಗಂದ್ಲು, ಇವಳು ಈಗಂದ್ಲು, ಸೊ ಅಲ್ಲೆಲ್ಲ ಕೇಳ್ಕೊಳೋದು, ಅದನ್ನು ಬೇರೆಯವ್ರ ಹತ್ರ ಹೇಳೋದು, ಆ ಬೇರೆಯವರು ಮತ್ತೆ ಹೋಗಿ ಆ ಥರ ಹೇಳೋದು, ಇದು ಒಂಥರ ಸರ್ಕಲ್, ಚೈನ್ ಸರ್ಕಲ್ ಥರ ಆಗುತ್ತೆ. ಸೊ ಆದಷ್ಟು ನಿಮ್ಮ ವ್ಯಕ್ತಿ, ಯಾರೇ ಒಬ್ಬ ವ್ಯಕ್ತಿ ನಿಮ್ಮನ್ನು ನಂಬಿ ಅವ್ರದ್ದು ಏನೇ ಒಂದು ಶೇರಿಂಗ್ ಮಾಡಿಕೊಂಡ್ರು ಅದನ್ನು ನಿಮ್ಮಲ್ಲೇ ಇಟ್ಕೊಳ್ಳಿ. ನಿಮ್ಮಲ್ಲೇ ಇಟ್ಕೊಳೋದ್ರಿಂದ ನಿಮಗೂ ಕೂಡ ನೆಮ್ಮದಿ, ಅವರಿಗೂ ಕೂಡ ನೆಮ್ಮದಿ. ಇವು ಇದು ನಿಮ್ಮಿಬ್ಬರ ನಡುವೆನೇ ಇರುತ್ತೆ. ಸೊ ಅಲ್ಲಿ ಟೈಮ್ ಕೂಡ ಸೇವ್ ಆಗುತ್ತೆ. ಅವ್ರು ಹೇಳಿದ್ದು ನೀವು ಇನ್ನೊಬ್ರಿಗೆ ಹೇಳಿ ತಗೊಂಡೋಗಿ ಟೈಮ್ ವೇಸ್ಟ್ ಮಾಡೋದೇ, ನಿಮ್ಮ ಸಕ್ಸಸ್ ಕಡೆ ನೀವು ಯೋಚನೆ ಮಾಡಿದರೆ ಸೊ ನೀವು ಸಕ್ಸಸ್ ಕಾಣ್ತೀರ. ಆದಷ್ಟು ನಿಮ್ಮ ಒಬ್ಬ ವ್ಯಕ್ತಿ ನಿಮ್ಮನ್ನು ನಂಬಿದ ಅಂತ ಹೇಳಿದರೆ ಸೊ ಅದಕ್ಕೆ ಒಂದು ನಂಬಿಕೆಗೆ ಅರ್ಹರಾಗಿ ಬ್ಯಾಡ್ ಪೀಪಲಿಂದ ದೂರ ಇರಬೇಕು. ಅಂದರೆ ಕೆಟ್ಟ ವ್ಯಕ್ತಿಗಳು ಅಂತ ಹೇಳ್ತೀನಿ. ಕೆಲವೊಂದು ನಮಗೆ ಮನಸ್ಸಿಗೆ ಹರ್ಟ್ ಮಾಡೋದಾಗಿರ್ಬೋದು, ಅವರ ಕಂಟ್ರೋಲಿಗೆ ಅವ್ರನ್ನ ತಗೊಳೋದಾಗಿರ್ಬೋದು, ಅವ್ರ ಲೈಫ್ ಸ್ಟೈಲೇ ಆಗಿರ್ಬೋದು. ಅಂದರೆ ಕೆಲವೊಂದು ವಿಚಾರದಲ್ಲಿ ನಮಗೆ ಅದು ಇಷ್ಟ ಆಗಲ್ಲ. ಸೊ ಅವರು ಮಾತಾಡೋ ರೀತಿ ಆಗಿರ್ಬೋದು, ಅವ್ರು ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಏನೇ ಆಗಿರ್ಬೋದು, ಒಬ್ಬ ನಮಗಿಷ್ಟ ಆಗ್ತಾಯಿಲ್ಲ ಅಂದರೆ ಕೆಟ್ಟದ್ದು, ಸಮಾಜಕ್ಕೆ ಒಳ್ಳೇದಂತ ಅವ್ರ ಮನಸ್ಸಲ್ಲಿರಲ್ಲ. ಸೊ ಅವ್ರದ್ದೇ ಆದಂತಹ ಗತ್ತು, ಗಮ್ಮತ್ತು, ರಿಸ್ಟ್ರಿಕ್ಷನ್ನು, ಆ ಥರ ವ್ಯಕ್ತಿಗಳು ಏನಾದರೂ ನಿಮ್ಮ ಲೈಫಲ್ಲಿ ನಿಮಗೆ ಸಿಕ್ಕಿದ್ರು ಅಂದರೆ ಆದಷ್ಟು ಅವರಿಂದ ದೂರ ಇರಬೇಕು, ಬ್ಯಾಡ್ ಪೀಪಲಿಂದ. ಯಾಕೆಂದರೆ ಒಂದು ಹ್ಯಾಬಿಟ್ಸಿಂದನೇ ಇರ್ಬೋದು. ಫಾರ್ ಎಕ್ಸಾಂಪಲ್ ಒಂದು ಸ್ಮೋಕಿಂಗ್, ಡ್ರಿಂಕ್ಸಿಂಗ್, ಬೇರೆ ಯಾವುದೇ ಒಂದು ಬ್ಯಾಡ್ ಹ್ಯಾಬಿಟ್ ಇರೋಂತಹ ವ್ಯಕ್ತಿ ಜೊತೆ ನಾವು ಸಹವಾಸ ಮಾಡೋದ್ರಿಂದ ದೂರ ಇರಬೇಕು. ಇಲ್ಲ ಅಂತ ಹೇಳಿದರೆ ಅದೇನೋ ಹೇಳ್ತಾರಲ್ಲ, ಸಾವಾಸದಿಂದ ಸನ್ಯಾಸಿ ಕೆಟ್ಟ, ಸೊ ಹಾಗಾಗುತ್ತೆ ಅಷ್ಟೇ ಗಾದೆ. ಆದ್ದರಿಂದ ಆದಷ್ಟು ದೂರ ಇರಬೇಕು. ದೂರ ಇರೋದ್ರಿಂದ ನೆಮ್ಮದಿ ಕೂಡ ಜಾಸ್ತಿ ಆಗುತ್ತೆ. ನಮ್ಮ ಸಕ್ಸಸ್ ಕಡೆ ನಾವು ಗಮನ ಕೊಡೋಕ್ಕೆ ಟೈಮ್ ಕೂಡ ಸೇವ್ ಆಗುತ್ತೆ. ನಿಮ್ಮ ಸಕ್ಸಸ್, ನಮ್ಮ ಸಕ್ಸಸ್ ಕಡೆ ನಾವು ಗಮನ ಹರಿಸ್ಬೇಕು. ಇನ್ನೊಂದು, ಸಕ್ಸಸ್ ಬಂದಾಗ ಯಾರ ಹತ್ರನೂ ಹೋಗಿ ನಾವು ಸಕ್ಸಸ್ ಆದ್ವಿ, ನಾವು ಆಗಾದ್ವಿ, ನಾವು ಈಗಾದ್ವಿ ಅಂತ ಹೇಳಿ ಬೇರೆ ವ್ಯಕ್ತಿ ಹತ್ರ ಹೋಗಿ ನಮ್ಮ ಸಕ್ಸಸ್ ಬಗ್ಗೆ ಹೇಳೋಕ್ಕೆ ಹೋಗಬಾರ್ದು. ಯಾಕಂದರೆ ಕೆಲವೊಂದು ಸತಿ ಅವರಿಗೆ ಸ್ಟಾರ್ಟಿಂಗ್ ಖುಷಿ ಆಗುತ್ತೆ, ಹೋಗ್ತಾ ಹೋಗ್ತಾ ಸೊ ಇವಳ ಸಕ್ಸಸ್ ಬಗ್ಗೆನೇ ಹೇಳ್ತಾಳೆ, ಇವಳ ಬಗ್ಗೆನೇ ಹೇಳ್ತಾರೆ, ಇವಳ ಬಗ್ಗೆನೇ ಹೊಗಳ್ಕೊಂತಾಳೆ, ಇವಳ ಬಗ್ಗೆನೇ ಅಹಮ್ಮಿದೆ. ಸೊ ಅವರಿಗೆ ನೆಗೆಟಿವ್ ಥಾಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ ಸಕ್ಸಸ್ ನಿಮ್ಮ ಹತ್ರನೇ ಇರಲಿ. ಸೊ ಅದನ್ನು ಕೆಲವೊಬ್ಬರು ನೆಗೆಟಿವ್ ಆಗಿ ತಗೋಬೋದು, ಪಾಸಿಟಿವ್ ಆಗಿ ತಗೋಬೋದು. ಸೊ ಏನು ಸೀಮೆಗಿರೋದು ಇವಳೇನು ಸಕ್ಸಸ್ ಕಂಡಿದ್ದಾಳೆ, ಒಂದು ನಮಗೆ ಆದಂಥ ಒಂದು ಪುಟ್ಟ ಪುಟ್ಟ ಸಕ್ಸಸ್ ಕೂಡ ಖುಷಿ ಆಗುತ್ತೆ. ಆ ಟೈಮಲ್ಲಿ ನಾವು ಹೋಗ್ಬಿಟ್ಟು ನಾವು ಸಕ್ಸಸ್ ಆದ್ವಿ, ನಾವು ಆಗಾದ್ವಿ, ನಾವು ಈಗಾದ್ವಿ, ಅದನ್ನು ಅತಿಯಾಗಿ ಹೊಗಳ್ಕೊಳಕ್ಕೆ ಹೋಗ್ಬಾರ್ದು. ಸೊ ಇಷ್ಟು ಇಷ್ಟನ್ನು ನಾವು ಬದಲಾವಣೆ ಮಾಡಿಕೊಂಡಾಗ ನಾವು ಲೈಫಲ್ಲಿ ಏನಾದ್ರೂ ಅಂದ್ಕೊಂಡ್ರೆ ನಾವು ಸಾಧನೆ ಮಾಡೋಕ್ಕೆ ಟೈಮ್ ಸಿಗುತ್ತೆ. ಇದೆಲ್ಲ ವಿಚಾರದಲ್ಲಿ ಹೇಳ್ಬೇಕು ಅಂದರೆ ಅತಿಯಾದರೆ ಅಮೃತನೂ ವಿಷ ಆಗುತ್ತೆ. ಸೊ ಅತಿಯಾಗಿ ಮಾಡ್ಕೊಳಕ್ಕಿಂತ ಕೆಲವೊಂದು ಕಂಟ್ರೋಲ್ಸ್ನ ನಮ್ಮ ಲೈಫಲ್ಲಿ, ನಮ್ಮ ಸ್ಟೈ ಲೈಫ್ ಸ್ಟೈಲಲ್ಲಿ ನಾವು ಅಳವಡಿಸ್ಕೊಳೋದ್ರಿಂದ ಸೊ ನಮ್ಮ ಸಕ್ಸಸ್ ನಾವು ಕಾಣ್ತೀವಿ. ಅದ್ರ ಜೊತೆ ಇನ್ನೊಂದು ಹೇಳ್ತಿ ಹೇಳ್ತೀನಿ ಅಂದರೆ, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಯೂಟ್ಯೂಬ್ ವೀಡಿಯೋ ಮಾಡ್ತಿದ್ದೀವಿ ಅಂತ ಹೇಳಿದರೆ ನೆಗೆಟಿವ್ ಕಾಮೆಂಟ್ಸ್ ಆಗಿರಲಿ, ನೆಗೆಟಿವ್ ಪೀಪಲ್ ಆಗಿರ್ಬೋದು, ನೆಗೆಟಿವ್ ಯೋಚನೆಗಳು ಬರೋದು ತುಂಬಾ ಸಹಜ. ಆದಷ್ಟು ನಾವು ನೆಗೆಟಿವ್ ಬಗ್ಗೆ ಸೈಡಿಗೆ ಇಟ್ಬಿಟ್ಟು ಪಾಸಿಟಿವ್ ಬಗ್ಗೆ ಯೋಚನೆ ಮಾಡ್ಕೊಂತ ನಮ್ಮ ಸಕ್ಸಸ್ ಹೇಗೆ ಕಾಣಬೇಕು ಅನ್ನೋದ್ರ ಬಗ್ಗೆ, ನಮ್ಮ ಗುರಿ ಏನು, ನಾವು ಏನು ಅಚೀವ್ ಮಾಡಬೇಕು, ನಾವು ಹೇಗೆ ಲೈಫ್ ಮಾಡಬೇಕು ಅನ್ನೋದನ್ನು ನಮ್ಮ ಗಮನದಲ್ಲಿ ಇಟ್ಕೊಂಡು ನಮ್ಮ ಚಾನಲ್ ಗ್ರೋ ಮಾಡ್ಕೋಬೇಕು. ನಮ್ಮ ಸಪೋರ್ಟರ್ ನಾವು ಏನಕ್ಕೆ ಬಂದಿದ್ದೀವಿ, ಮೇಯ್ನಾಗಿ ಉದ್ದೇಶ ಏನಕ್ಕೆ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ಕೂಡ ಸಕ್ಸಸ್ ಕಾಣೋಕ್ಕೆ ಪ್ರಯತ್ನ ಮಾಡಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಈ ವಿಡಿಯೋ ಏನು ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿ ಖಂಡಿತ ಆ ರೀತಿ ವಿಡಿಯೋ ಕೂಡ ಮಾಡ್ತೀನಿ ಇಲ್ಲಿ. Okay, thank you, bye.